ನಮಸ್ತೆ ಸರ್.
ಸುದೀರ್ಘವಾಗಿ ತಾವೆಲ್ಲ ಹೋರಾಟ ಮಾಡ್ಕೊಂಡು ಒಂದರ ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿಯಾಗಿದೆ. ತಮ್ಮ ಅಲೆಮಾರಿ ಸಮುದಾಯಕ್ಕೆ 1ರಿಂದ 2% ಮೀಸಲಾತಿ ಕೇಳ್ತಾ ಇದ್ದೀರಾ. ತಾವು ಸರ್ಕಾರಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಹೇಳಿ ಸರ್.
ಸರ್, ನಾವು ಸರ್ಕಾರಕ್ಕೆ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಒಂದು ಅವರು ನೀಡಿರುವ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನೀಡಿರುವಂತ ಪ್ರವರ್ಗ ಏರಲ್ಲಿ ಸೇರಿಸಿದ ಪಾಲನ್ನು ಮಾತ್ರ ಕೊಡಿ. ಇದು ನಾವು ಯಾರೇ ಕೇಳ್ತಾ ಇದ್ದಿಲ್ಲ. ಒಂದು ಆಯೋಗ ತಾವೇ ರಚನೆ ಮಾಡಿದಂತ ಒಂದು ಆಯೋಗ ನೀಡಿರುವ ಪ್ರವರ್ಗ ಎ ಒಂದರಲ್ಲಿ ನಮ್ಮನ್ನು ಎ ಸ್ಥಾನದಲ್ಲಿ ನೀಡಿದ್ರು. ಯಾಕೆ ನೀಡಿದ್ರು? ಸುಪ್ರೀಂ ಕೋರ್ಟ್ ಆದೇಶದಂತೆ. ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ? ನಿರ್ಗತಿಕರು ಹಾಗೂ ಸಮುದಾಯದಿಂದ ತಳಮಟ್ಟದಲ್ಲಿರೋರನ್ನ ಮೊದಲನೇದಾಗಿ ಪರಿಗಣನೆ ಮಾಡ್ರಿ ಒಳ ಮೀಸಲಾತಿ ಕೊಡಬೇಕಾದ್ರೆ ಅಂತ ಹೇಳಿದಂತ ಅನುವಾದವನ್ನು ಇಟ್ಕೊಂಡು, ಅದನ್ನೇ ಮೂಲ ಮಂತ್ರವನ್ನು ಇಟ್ಕೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ರವರು ಪ್ರವರ್ಗ ಎ ಒಂದರಲ್ಲಿ ನಮ್ಮನ್ನು ಸೇರಿಸಿದ್ರು. ಹಂಗಾಗಿ ನಾವು ಅದನ್ನು ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೇವೆ ಸ್ವಾಮಿ. ನೀವು ಈಗ ಪ್ರವರ್ಗ ಒಂದು ಏರಲ್ಲಿ ನೀಡಿದ್ರಿಂದ ನಮ್ಗೇನಾಗುತ್ತೆ ಅಂದ್ರೆ, ನಾವು ಶೈಕ್ಷಣಿಕವಾಗಿ ಹಿಂದುಳಿದೀವಿ, ಇದು ಶೈಕ್ಷಣಿಕ ಜೊತೆಗೆ ಔದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ ಮತ್ತು ರಾಜಕೀಯವಾಗಿ ಹಿಂದುಳಿದಿದ್ದೀವಿ. ನಿಮ್ಗೆ ಒಂದೇ ಉದಾಹರಣೆ ಹೇಳ್ತೀವಿ ಮೇಡಮ್ ಸರ್. ಒಂದು ಏನಪ್ಪಾ ಅಂತಂದ್ರೆ, ಶೈಕ್ಷಣಿಕವಾಗಿ ಉದ್ದೇಶವಾಗಿಟ್ಟುಕೊಂಡಾಗ ಇವತ್ತು ನಾವು ಶೈಕ್ಷಣಿಕ ಮಟ್ಟವನ್ನು ನಾವು ನೋಡಿದಾಗ ನೀವು ಹಾಕಿರೋದು ಸ್ಪರ್ಶ ಜಾತಿಯಲ್ಲಿ ಅವರ ಒಂದು ಶೈಕ್ಷಣಿಕ ಮಟ್ಟವನ್ನು ಶೇಕಡ 75ರಷ್ಟು ಅವರ ಶೈಕ್ಷಣಿಕ ಮಟ್ಟವಿದೆ. ನಮ್ಮ ಶೈಕ್ಷಣಿಕ ಅಲೆಮಾರಿಗಳ ಶೈಕ್ಷಣಿಕ ಮಟ್ಟ ಕೇವಲ 35ರಷ್ಟಿದೆ. ಅದರ ಜೊತೆಗೆ ಇನ್ನೊಂದು ಉದಾಹರಣೆ ಏನು ಹೇಳ್ಬೇಕಂದ್ರೆ, ಪದವೀಧರರನ್ನ ನಾವು ನೋಡುವಾಗ ಒಂದು ಪದವೀಧರರ ಸಂಖ್ಯೆ ನಮ್ಮ ಅಲೆಮಾರಿಗಳಲ್ಲಿ 17,000 ಪದವೀಧರ ನಾವಿದ್ರಂದ್ರೆ 3 ಲಕ್ಷ ಜನದಷ್ಟು ಸ್ಪರ್ಶ ಜಾತಿಯ ಪದವೀಧರರಿದ್ದಾರೆ. ನಾವು ವಸತಿ ಸೌಲಭ್ಯವನ್ನು ನಾವು ಗಮನಿಸಿದಾಗ ಶೇಕಡ 0.19 ನಾವಿದ್ರೆ ಶೇಕಡ 0.50ರಷ್ಟು ಅವರಿದ್ದಾರೆ. ನಮ್ಮದ್ರ ಯಾವುದ್ರಲ್ಲಿ ನಮಗೆ ಪಾಲಿದೆ? ಹಂಗಾಗಿ ನಮ್ಗೆ ಸರ್ಕಾರ 1% ಅಲ್ಲ, 2ರಿಂದ 3% ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾ ಹೇಳ್ಬೋದು ಸರ್.
ಇನ್ನೊಂದು ನೋಡಿ, ನಿನ್ನೆ ಇದೇ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬಂಜಾರ ಸಮುದಾಯದವರು ಹೋರಾಟ ಮಾಡಿದ್ರು. ಸಂವಿಧಾನನ ಭಾಳಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ನಿಮ್ಮಲ್ಲಿ ಸಂವಿಧಾನನ ಅರ್ಥ ಮಾಡ್ಕೊಂಡಿರೋರು ಭಾಳಷ್ಟು ಕಡಿಮೆ ಇದ್ದಾರೆ ಅನ್ನೋ ಒಂದು ಕ್ವಶನ್ ಮಾರ್ಕು. ನಾನು ಸರಿ ಅಂತಲ್ಲ, ಒಂದು ಕ್ವಶನ್ ಮಾರ್ಕ್.
ಸರ್, ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಅಂಧಕನ ಕೈ ಅಂಧಕನ ಹಿಡಿದಾಗ ಏನಾದ್ರೂ ಮುಂದೆ ಸಾಗ್ತಾನ? ಯಾಕೆ ಅಂಧಕ ನಾವು ಆಗಿದ್ದರಂತೆ? ನಮ್ಮಲ್ಲಿ ಯಾವುದೇ ಒಂದು ಪೂರ್ವಪ್ರವಾದಂಥ ಶೈಕ್ಷಣಿಕ ಮಟ್ಟ ಇಲ್ಲ. ಅವರಲ್ಲಿ ಶೇಕಡ 90ರಷ್ಟು ರೀಚ್ ಆಗ್ತಾ ಇದ್ದಾರೆ ಶೈಕ್ಷಣಿಕವಾಗಿ. ಅವರು ಪ್ರತ್ಯೇಕವಾಗಿ ರೇಸ್ ಕುದುರೆಗಳು ಸರ್ ಅವರು. ಹಂಗಾಗಿ ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಎಲ್ಲರೂ ವಿದ್ಯಾವಂತರು.
ವಿದ್ಯಾವಂತರು ಈಗ ಅಂಬೇಡ್ಕರ್ ಹೇಳ್ತಾರೆ ಒಂದ್ ಕಡೆ, ಯಾರು ಶಿಕ್ಷಣವನ್ನು ಪಡೆದಿರ್ತಾರೋ, ಅಂದ್ರೆ ಶಿಕ್ಷಣವನ್ನು ಪಡೆದವರು ಹುಲಿ ಹಾಲನ್ನು ಯಾರು ಕುಡಿದಿರ್ತಾರೋ ಗರ್ಜನೆ ಮಾಡಲೇಬೇಕು. ಅವ್ರು ನಿನ್ನೆ ಗರ್ಜನೆ ಮಾಡಿದ್ರು ಸ್ವಾಮಿ, ನಮ್ಗೆ ಹುಲಿ ಹಾಲಲ್ಲ, ನಮಗೆ ತಾಯಿ ಹಾಲು ಸತಿ ಸಿಗ್ತಾ ಇಲ್ಲ ಸ್ವಾಮಿ. ಯಾಕಂದ್ರೆ ನಾವು ನಿರ್ಗತಿಕರು, ಬಡವರು, ಯಾವುದೇ ಒಂದು ಸರ್ಕಾರದ ಸವಲತ್ತಿಂದ ಸಿಗದೆ ಮಚ್ಚೆ ಕೊಚ್ಚೆ ಮೋರಿಯಲ್ಲಿಯೋ ಅಥವಾ ಗಿಡಗಂಟೆಯಲ್ಲಿಯೋ ಯಾವುದೇ ಒಂದು ತಪ್ಪಲವಾಗಿ ಬೆಳೆದಿದ್ದೇವೆ ಮೇಡಮ್ ನಾವು. ಹಂಗಾಗಿ ನಮ್ಗೆ ಅವ್ರಿಗೆ ನಮ್ಗೆ ತುಲನೆ ಮಾಡಿದಾಗ ನಾವು ವಿಭಿನ್ನವಾಗಿದ್ದೀವಿ. ಏಕತೆ ಅವರನ್ನು ನಾವು ಒಪ್ಪಿಕೊಳ್ಳಲು ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಅವರ ಒಂದು ಬೌದ್ಧಿಕ ಮಟ್ಟ, ಶೈಕ್ಷಣಿಕ ಮಟ್ಟ ಬೆಳವಣಿಗೆ ಇದೆ.
ಸರ್, ಈಗ 1% ಅಂದರೆ ತಾವು 2ರಿಂದ 3% ಅಂದರೆ ಒಂದು 2%ನ ಸಿಗುತ್ತೆ ಅಂತ ಒಂದು ಆಶಾಭಾವನೆ ಇದೆಯಾ?
ಸರ್, ನೀವು ಅವಲೋಕನ ಮಾಡಿದಾಗ ನಾಗಮೋಹನ್ ದಾಸ್ ಅವರು ಪ್ರವರ್ಗ 7ರಲ್ಲಿ ಏಕೆ ಸೇರಿಸಿದ್ರು? ಕಾರಣ ಇಷ್ಟೇ ಸರ್, ಸುಪ್ರೀಂ ಕೋರ್ಟ್ ಅನ್ವಯ ಅವ್ರು ಹೇಳ್ತಾ ಇದ್ದಾರೆ, ಯಾರು ಇವತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಕೆಳಮಟ್ಟದಲ್ಲಿ ಇದ್ದವರಿಗೆ ಅವ್ರಿಗೆ ಮೊದಲ ಆದ್ಯತೆ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ, ಸಾರ್ವಜನಿಕರು ಹೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟು ಹೇಳಿದ ನಿಯಮ ಅನುಸಾರವಾಗಿ ನಮ್ಮನ್ನು ಪ್ರತ್ಯೇಕವಾಗಿ ಎ ಗುಂಪಲ್ಲಿ ಸೇರಿಸಿದ್ದು. ಹಂಗಾಗಿ ನಾವು ಎರಡರಷ್ಟು ಪಡೆಯೋದ್ರಲ್ಲಿ ಕೊಟ್ಟೇ ಕೊಡಬೇಕು. ಇದು ಅವರ ನಮ್ಮ ಜನ್ಮಸಿದ್ಧ ಹಕ್ಕು ಸರ್. ಅದು ನಮ್ಮಪ್ಪ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲಿ ನಮ್ಮ ಪಾಲು ನಮ್ಗೆ ಎರಡರಷ್ಟು ಕೊಡೋದ್ರಲ್ಲಿ ಅವ್ರಿಗೆ ತಪ್ಪೇನಿದೆ? ನಾವು ಕೇಳೋಷ್ಟರಲ್ಲಿ ನಮ್ಮ ಹಕ್ಕಿದೆ ಸರ್ ಅದು.